ಪ್ರತಿದಿನ ಇದನ್ನು ಕುಡಿತಾ ಬಂದರೆ ಸಾಕು, ಶರೀರದಲ್ಲಿ ಕಡಿಮೆ ಆಗಿರುವಂತಹ ಕ್ಯಾಲ್ಶಿಯಮನ್ನು ಇದು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ವಿಪರೀತ ಕ್ಯಾಲ್ಶಿಯಂ ಕಡಿಮೆ ಆಗಿ ಮೂಳೆಗಳು ಅಲ್ಲಲ್ಲೇ ಮುರಿತಾ ಇರುತ್ತೆ, ನೋವು ಆಗ್ತಾ ಇರುತ್ತೆ, ಜಾಯಿಂಟ್ ಪೇಯ್ನ್ ಹೆಚ್ಚಾಗಿ ಬರ್ತಾ ಇರುತ್ತೆ. ಈ ಸಂದುಗಳಲ್ಲಿ ಅಂದರೆ ಎಲ್ಲಿ ನಮಗೆ ಮೊಣಕಾಲು, ಮೊಣಕೈ ಈ ರೀತಿಯಾಗಿ ಸಂದುಗಳೆಲ್ಲಿರುತ್ತೆ ಅಲ್ಲಿ ತುಂಬ ನೋವುಗಳು ಬರ್ತಾ ಇರುತ್ತೆ. ಈ ರೀತಿ ಹೆಚ್ಚಾಗಿ ಬರುವಂತಹ ಒಂದು ಕೀಲು ನೋವು, moole novu ಅದನ್ನು ತುಂಬ ಬೇಗ ಕಡಿಮೆ ಆಗುವಂತೆ ಮಾಡುತ್ತೆ. ಅಂದರೆ ದೇಹದಲ್ಲಿ ಕಡಿಮೆ ಆಗಿರುವಂಥ ಕ್ಯಾಲ್ಶಿಯಮನ್ನು ಇದು ಉತ್ಪತ್ತಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಕ್ಯಾಲ್ಶಿಯಂ ಮಾತ್ರೆ ನಾವು ಸಪ್ಲಿಮೆಂಟಾಗಿ ಏನು ತೊಗೊಳ್ತಾ ಇರ್ತೀವಿ ಕ್ಯಾಲ್ಶಿಯಮನ್ನು ನಮ್ಮ ಶರೀರದಲ್ಲಿ ಹೆಚ್ಚಿಸ್ಕೊಳ್ಳೋದಕ್ಕೆ ಅಂತೇಳಿ, ಆ ರೀತಿ ಮಾತ್ರೆಗಳನ್ನಾಗಲಿ ಅಥವಾ ಟ್ಯಾಬ್ಲೆಟ್ಸನ್ನು ನಾವು ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಇದೊಂದು ಗ್ಲಾಸ್ ಹಾಲನ್ನು ನೀವು ಪ್ರತಿದಿನ ಕುಡಿತಾ ಬಂದರೆ ಸಾಕು, ಶರೀರದಲ್ಲಿ ಒಳ್ಳೆಯ ಒಂದು ಕ್ಯಾಲ್ಶಿಯಮನ್ನು ಹೆಚ್ಚಿಸಲಿಕ್ಕೆ ಇದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇಲ್ಲಿ ಹೆಚ್ಚು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ, ಮನೆಯಲ್ಲಿ ಇರುವಂಥ ಪದಾರ್ಥಗಳು ಸಾಕು. ತುಂಬ ಸುಲಭವಾಗಿ ದೇಹದಲ್ಲಿ ಕ್ಯಾಲ್ಶಿಯಮನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ. ಜೊತೆಗೆ ಮೂಳೆಗಳು ಗಟ್ಟಿಯಾಗತ್ತೆ, ಬಲಿಷ್ಠ ಆಗುತ್ತೆ. ಕೆಲವೊಬ್ಬರಿಗಂತೂ ಸ್ವಲ್ಪ ಏನಾದರೂ ತಾಗಿದ್ರೂ ಮೂಳೆ ಮುರಿದಂಗೆ ಅನಿಸ್ತಾ ಇರತ್ತೆ. ಆ ರೀತಿ ವೀಕ್ ಆಗಿರುವಂತಹ ಮೂಳೆಗಳನ್ನು ಬಲಿಷ್ಠಗೊಳಿಸಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ ಇವತ್ತಿನ ರೆಮಿಡಿ ತುಂಬಾ ಹೆಲ್ಪ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್,
ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಆಯಿತಾ? ಈ ಒಂದು ಸಿಂಪಲ್ ರೆಮಿಡಿ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲ್ ಆಗುವಷ್ಟು ಮಖಾನ ಸೀಡ್ಸನ್ನು. ಇದು ನಿಮಗೆ ಎಲ್ಲ ಗ್ರೋಸರಿ ಅಂಗಡಿಗಳಲ್ಲಿ ಸಿಗತ್ತೆ ಅಥವಾ ಆನ್ಲೈನಿಂದ ಕೂಡ ತರಿಸ್ಕೊಳ್ಬೋದು. ಇದನ್ನು ತಾವರೆ ಬೀಜ ಅಂತ ಹೇಳಿ ಕೂಡ ಕರೀತಾರೆ. ಇದರಲ್ಲಿ ತುಂಬ ಒಂದು ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರುತ್ತೆ. ಶರೀರದಲ್ಲಿ ಕಡಿಮೆ ಆಗಿರುವಂಥ ಕ್ಯಾಲ್ಶಿಯಮನ್ನು ವೃದ್ಧಿ ಮಾಡುತ್ತೆ, ಹೆಚ್ಚುಗೊಳಿಸಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂಳೆಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಬಲಿಷ್ಠ ಮಾಡುತ್ತೆ. ತುಂಬ ವೀಕ್ ಇರುತ್ತಲ್ಲ ಅಂಥ ಮೂಳೆಗಳನ್ನು ಸದೃಢಗೊಳಿಸ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಮಖಾನ ಅನ್ನುವಂಥದ್ದು ಅಂತಲೇ ಹೇಳ್ಬೋದು. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ 4ರಿಂದ 5 ಒಣಗಿರುವಂಥ ಉತ್ತುತ್ತಿ ಅಥವಾ ಖರ್ಜೂರ ಏನಿರುತ್ತೆ ಅದು ಒಣಗಿರುವಂಥದ್ದು ಉತ್ತುತ್ತಿ ಅಂತ ಹೇಳಿ ಕರಿತೀವಿ. ಅದನ್ನು ಒಂದು 4ರಿಂದ 5 ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಇರುವಂಥ ಬೀಜ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು 8ರಿಂದ 10 ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಇವೆರಡು ಕೂಡ ಅಷ್ಟೇ ಕ್ಯಾಲ್ಶಿಯಮನ್ನು ವೃದ್ಧಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತವೆ ಅಂತಲೇ ಹೇಳ್ಬೋದು. ಇನ್ನು ಬಾಣಂತಿಯರಿಗೆ ಉತ್ತುತ್ತಿ ಕೊಡ್ತಾರೆ. ಮಕ್ಕಳು, ಹೆಣ್ಮಕ್ಳು ಋತುಮತಿಯಾದಾಗ, ಮೆಚೂರ್ಡ್ ಆದಾಗ ಈ ಒಂದು ಉತ್ತುತ್ತಿಯನ್ನು ಹೆಚ್ಚಾಗಿ ಕೊಡ್ತಾ ಇರ್ತಾರೆ ಈ ಒಂದು ಡ್ರೈ ಫ್ರೂಟ್ಸನ್ನು. ಯಾಕಂದರೆ ಇದು ಮೂಳೆಗಳಿಗೆ ಬಲವನ್ನು ತುಂಬುತ್ತೆ, ಸೊಂಟಕ್ಕೆ ಬಲವನ್ನು ತುಂಬುತ್ತೆ. ನಮ್ಮ ಬೆನ್ನೋವು, ಸೊಂಟ ನೋವು ವಿಪರೀತ ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಇದನ್ನು ಕೊಡ್ತಾರೆ. ಇದನ್ನು ನಾವು ಪ್ರತಿದಿನ ಸೇವಿಸೋದ್ರಿಂದ ಮೂಳೆಗಳಿಗೆ ಬಲ ಬರುತ್ತೆ, ಬಲಿಷ್ಠತೆ ಹೆಚ್ಚಾಗುತ್ತೆ. ಆನಂತರ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಫ್ಲಾಕ್ಸೀಡ್ ಅಥವಾ ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ. ಇನ್ನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗಸಗಸೆಯನ್ನು ಕೂಡ ತೊಗೊಂಡಿದ್ದೀನಿ. ಇವಷ್ಟು ಕೂಡ ಮೂಳೆಯನ್ನು ಗಟ್ಟಿಗೊಳಿಸಲಿಕ್ಕೆ, ಕ್ಯಾಲ್ಶಿಯಮನ್ನು ವೃದ್ಧಿ ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊಂಟಕ್ಕೆ ಬಲವನ್ನು ನೀಡುತ್ತೆ. ತುಂಬ ಬೆನ್ನೋವು, ಕೈ ಸೆಳೆತ, ಕಾಲು ಸೆಳೆತ ಎಲ್ಲವನ್ನು ಕಡಿಮೆ ಮಾಡಿ ನಮ್ಮ ದೇಹದಲ್ಲಿ ಒಳ್ಳೆ ಎನರ್ಜಿಯನ್ನು ನೀಡಲಿಕ್ಕೆ ಹೆಲ್ಪ್ ಮಾಡುತ್ತವೆ ಅಂತಲೇ ಹೇಳ್ಬೋದು. ಇನ್ನು ನಾನು ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಒಂದೊಂದನ್ನೇ ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋದು ಅಂದರೆ ತುಂಬ ಕಪ್ಪಾಗೋವರೆಗೂ ಹುರಿಬಾರ್ದು. 1 ನಿಮಿಷ ಅಥವಾ ಒಂದು 2 ನಿಮಿಷ ಈ ರೀತಿ ಬಿಸಿ ಮಾಡ್ಕೊಳ್ಬೇಕಷ್ಟೇ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗರ್ಗರಿಯಾಗತ್ತೆ. ಜೊತೆಗೆ ನಾವು ಇದನ್ನು ಪೌಡರ್ ಮಾಡಿ ಸ್ಟೋರ್ ಮಾಡಿಕೊಂಡ್ರೆ ಸಾಕಷ್ಟು ದಿನ ಹಾಗೇ ಇರುತ್ತೆ. ಆ ಒಂದು ಕಾರಣಕ್ಕೆ ಇಲ್ಲಿ ನಾವು ಬಿಸಿ ಮಾಡಿನೇ ತೊಗೊಳ್ಬೇಕು. ಗಸಗಸೆ ಮಾತ್ರ ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟು ಪದಾರ್ಥಗಳನ್ನು ನಾನಿಲ್ಲಿ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಬಿಸಿ ಮಾಡಿರುವಂಥದ್ದನ್ನು ನಾವು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನಾವು ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದು ತಣ್ಣಗಾಗಿದೆ. ಈ ಸಮಯದಲ್ಲಿ ನಾನು ಈ ಅಷ್ಟು ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪ್ರತಿದಿನ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಈ ರೀತಿ ಹುರ್ಕೊಳ್ಬೇಕು, ಪೌಡರ್ ಮಾಡ್ಕೊಳ್ಬೇಕು ಅಂದರೆ ತುಂಬ ಸಮಯ ಹಿಡಿಯುತ್ತೆ. ಹಾಗಾಗಿ ನಾವು ಒಮ್ಮೆಲೆ ಒಂದು 10 ದಿನ 15 ದಿನಕ್ಕಾಗುವಷ್ಟು ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆಯದು. ಇನ್ನು ಈ ಸಮಯದಲ್ಲೇ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಒಣಶುಂಠಿ ಪೌಡರ್ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ನೀವು ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಳಿ, ಇಲ್ಲ ಕಡಿಮೆ ಕೂಡ ಸೇರಿಸ್ಕೊಳ್ಬೋದು. ಕೆಂಪು ಕಲ್ಲು ಸಕ್ಕರೆ, ಬಿಳಿ ಸಕ್ಕರೆ ಬಿಳಿ ತೊಗೊಳ್ಳಿ, ಇಲ್ಲ ಕೆಂಪು ಕಲ್ಲು ಸಕ್ಕರೆ ಅದನ್ನಾದರೂ ತೊಗೊಳ್ಳಿ. ಒಟ್ಟಿನಲ್ಲಿ ಕಲ್ಲು ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ದೇಹವನ್ನು ತಂಪಾಗಿರಿಸತ್ತೆ, ಹೀಟ್ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನೋಡಿ, ಇದಷ್ಟನ್ನು ಹಾಕ್ಬಿಟ್ಟು ಈ ರೀತಿ ನೈಸಾಗಿ ಒಂದು ಒಳ್ಳೆ ಪೌಡರನ್ನು ಮಾಡ್ಕೊಳ್ಬೇಕು. ಇನ್ನು ಈ ಒಂದು ಪೌಡರನ್ನು ನೀವು ಆರಾಮಾಗಿ 15 ದಿನ, 20 ದಿನ, ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಹಾಗಾಗಿನೇ ಇದನ್ನು ನಾವು ಸ್ವಲ್ಪ ಬಿಸಿ ಮಾಡಿ ತಣ್ಣಗೆ ಮಾಡ್ಕೊಂಡು ಆಮೇಲೆ ಈ ರೀತಿ ಪೌಡರ್ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ಪೌಡರ್ ರೆಡಿ ಇತ್ತು ಅಂದರೆ ಈ ಒಂದು ಡ್ರಿಂಕನ್ನು ಮಾಡ್ಕೊಂಡು ಕುಡಿಯುವಂಥದ್ದು ತುಂಬ ಸುಲಭ. ಈ ಒಂದು ಪೌಡರನ್ನು ಒದ್ದೆ ಇರಬಾರ್ದು, ತುಂಬ ಕ್ಲೀನಾಗಿರುವಂಥ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಆಗೋಯ್ತು. ನಾವು ಹಾಲಿಗೆ ಇದನ್ನು ಬೆರೆಸ್ಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ದೇಹದಲ್ಲಿ ನಮ್ಮ ಶರೀರದಲ್ಲಿ ಕಡಿಮೆ ಆಗಿರುವಂತಹ ಕ್ಯಾಲ್ಶಿಯಮನ್ನು ವೃದ್ಧಿ ಮಾಡುತ್ತೆ, ಹೆಚ್ಚುಗೊಳಿಸುತ್ತೆ. ಮೂಳೆಗಳು ತುಂಬ ಬಲಿಷ್ಠ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ವೀಕ್ ಇರುವಂಥ ಬೋನ್ಗಳು ಕೂಡ ಬಲಿಷ್ಠ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಪೌಡರ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಕ್ಯಾಲ್ಶಿಯಂ ಅಂಶವನ್ನು ಹೊಂದಿರುವಂಥ ಪೌಡರ್ ಆಗಿರುತ್ತೆ ಇದು ಅಂತಲೇ ಹೇಳ್ಬೋದು. ಇನ್ನು ನಾನಿಲ್ಲಿ ಒಂದು ಗ್ಲಾಸ್ ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ನಾವು ಮಾಡಿಟ್ಕೊಂಡಿರೋಂಥ ಈ ಒಂದು ಪೌಡರ್ ಏನಿತ್ತು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಬಾರಿಗೆನೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬಾರ್ದು. ಕೆಲವೊಮ್ಮೆ ಹಾಲು ಒಡೆಯುತ್ತೆ, ಯಾಕಂದರೆ ಉತ್ತುತ್ತಿ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ
ಕಡಿಮೆ ಉರಿನಲ್ಲೇ ಇಟ್ಕೊಂಡು ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಕೊನೆಯಲ್ಲಿ ನಾನು ಒಂದು 4ರಿಂದ 5 ಮಖಾನ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಂಪು ಕಾಳು ಮರೀದಲೇ ಹಾಕ್ಕೊಳ್ಳಿ. ಸೋಂಪು ಹಾಕ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ, ನಮ್ಮ ಮೂಳೆಗಳಿಗೆ ಬಲವನ್ನು ನೀಡುತ್ತೆ. ಶರೀರದಲ್ಲಿ ಯಾವುದೇ ರೀತಿಯ ಒಂದು ಅಜೀರ್ಣ ಅಥವಾ ಅಸಿಡಿಟಿ, ಹೊಟ್ಟೆ ಉಬ್ಬರ ಈ ರೀತಿ ಸಮಸ್ಯೆ ನಿವಾರಣೆ ಮಾಡುತ್ತೆ. ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸಾಕಷ್ಟು ಲಾಭಗಳನ್ನೇ ಒಳಗೊಂಡಿದೆ ಈ ಒಂದು ಸೋಂಪು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಸೇರಿಸ್ಕೊಳ್ಳಿ. ಇದಷ್ಟನ್ನು ಹಾಕ್ಬಿಟ್ಟು ಒಂದು 4-5 ನಿಮಿಷ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು ಹಾಲನ್ನು. ಇದಾಗಿದೆ ನೋಡಿ, ಈಗ ಗ್ಯಾಸನ್ನು ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಹಾಲು ಬಿಸಿ ಇರಬೇಕು, ಅಂದರೆ ತುಂಬ ತಣ್ಣಗಾಗೋದಕ್ಕೆ ಬಿಡಬಾರ್ದು. ಸ್ವಲ್ಪ ಬೆಚ್ಚಗಿರುವಂಥ ಸಮಯದಲ್ಲೇ ಕುಡಿಬೇಕು. ಬಿಸಿ ಬಿಸಿಯಾಗಿ ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಮ್ಮ ಈ ಒಂದು ಎನರ್ಜಿಯನ್ನು ಹೆಚ್ಚು ಮಾಡುವಂಥ, ದೇಹದಲ್ಲಿ ಒಂದು ಉತ್ಸಾಹವನ್ನು ಹೆಚ್ಚು ಮಾಡುವಂಥ ಒಂದು ಡ್ರಿಂಕ್ ಅನ್ನುವಂಥದ್ದು ರೆಡಿಯಾಗಿದೆ. ಕೆಲವೊಬ್ಬರಿಗೆ ರಾತ್ರಿ ಸಮಯದಲ್ಲಿ ನಿದ್ರೆ ಕೂಡ ಬರ್ತಾ ಇರೋದಿಲ್ಲ. ಇದನ್ನು ಕುಡಿದು ಮಲಗಿ ನೋಡಿ, ಒಳ್ಳೆಯ ಒಂದು ನಿದ್ರೆಗೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ನಿದ್ರಾಹೀನತೆಯನ್ನು ದೂರ ಮಾಡಲಿಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೀವು ಬೆಳಗಿನ ಸಮಯದಲ್ಲಾದರೂ ಕುಡಿಬೋದು, ತಿಂಡಿ ನಂತರನಾದರೂ ಕುಡಿಬೋದು, ಅಥವಾ ಸಮಯ ಸಾಕಾಗೋದಿಲ್ಲ ಅಂತಂದರೆ ನೀವು ರಾತ್ರಿ ಊಟ ಆಗಿ ಒಂದು ಅರ್ಧ ಗಂಟೆಗಳ ನಂತರ ಇನ್ನೇನು ಮಲಗಲಿಕ್ಕೆ ಹೋಗ್ತೀವಿ ಅನ್ನುವಂಥ ಸಮಯದಲ್ಲಿ ಈ ಒಂದು ಲೋಟ ಹಾಲನ್ನು ಮರೀದೇನೆ ಪ್ರತಿದಿನ ಕುಡಿತಾ ಬನ್ನಿ. ಬೆಳಗ್ಗೆ ಅನ್ನೋಷ್ಟರಲ್ಲಿ ದೇಹದಲ್ಲಿ ಒಂದು ಒಳ್ಳೆಯ ಚೇಂಜಸನ್ನು ನೋಡ್ತೀರಾ. ಜೊತೆಗೆ ತುಂಬ ನೀವು ಈ ಒಂದು ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಏನು ತೊಗೊಳ್ತಾ ಇರ್ತೀರಾ ಅದನ್ನು ಕೂಡ ಸ್ಟಾಪ್ ಮಾಡಲಿಕ್ಕೆ ಇವತ್ತಿನ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಮೂಳೆಗಳನ್ನು ಗಟ್ಟಿಗೊಳಿಸಲಿಕ್ಕೆ, ಮೂಳೆಗಳಿಗೆ ಬಲ ಬರುತ್ತೆ, ಸ್ಟ್ರಾಂಗ್ ಆಗುತ್ತೆ, ದೇಹದಲ್ಲಿ ಎನರ್ಜಿ ಉತ್ಸಾಹ ತುಂಬಾ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಸಿಂಪಲ್ ರೆಮಿಡಿ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಆಯಿತಾ. Thank you.